ಆತ್ಮೀಯ ಸ್ನೇಹಿತರೆ, ನಮಸ್ತೆ. Welcome to Chaithanya Career Academy YouTube channel. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಕೆಸೆಟ್ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಕೆಸೆಟ್ ಪರೀಕ್ಷೆಯ ಸಾಮಾನ್ಯ ಪತ್ರಿಕೆ General Paper on Teaching and Research Aptitude, ಈ ಒಂದು ಪೇಪರ್ ಅಲ್ಲಿ ಬರುವಂತಹ ಒಂದು topic Information and Communication Technology, ICT ಅಂತ ನಾವು ಕರಿತೇವೆ. ಸೊ ಈ ಒಂದು ಟಾಪಿಕ್ ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಬೇಸಿಕ್ ಆದಂತಹ ವಿಷಯವನ್ನ ನಿಮಗೆ ಹೇಳುವಂತಹ ಪ್ರಯತ್ನವನ್ನ ಈ ವಿಡಿಯೋದಲ್ಲಿ ಮಾಡ್ತೇನೆ. ಹಾಗಾಗಿ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನೀವೆಲ್ಲರೂ ಕೂಡ ಕೆಸೆಟ್ ಪರೀಕ್ಷೆಯ ಜನರಲ್ ಪೇಪರ್ ನ ಸಿಲೆಬಸ್ ಅನ್ನ ಗಮನಿಸ್ತೀರಿ. ಸೊ ಅದರಲ್ಲಿ ಒಂದು unit Information and Communication Technology, ನಾವು ಶಾರ್ಟ್ ಫಾರ್ಮ್ ಅಲ್ಲಿ ICT ಅಂತ ಕರಿತೇವೆ. ಸೊ ಈ ಒಂದು ಟಾಪಿಕ್ ನ ಮೇಲೆ ನಿಮಗೆ ಐದು ಪ್ರಶ್ನೆಗಳು ಬರ್ತವೆ. ಈ ಒಂದು ಟಾಪಿಕ್ ನ ಮೇಲೆ ಐದು ಪ್ರಶ್ನೆಗಳು ಬರ್ತವೆ. ಸೊ ಪ್ರತಿ ಒಂದು ಟಾಪಿಕ್ ನಿಂದ ಕೂಡ ಐದೈದು ಪ್ರಶ್ನೆಗಳು ಬರ್ತವೆ. ಈ ಕೆಸೆಟ್ ಸಿಲೆಬಸ್ ನಲ್ಲಿ ಒಟ್ಟು 10 ಯೂನಿಟ್ ಗಳನ್ನ ಕೊಡಲಾಗಿದೆ. ಸೊ ಈಚ್ ಯೂನಿಟ್ ನಿಂದ ಐದೈದು ಕ್ವಶನ್ಸ್ ಗಳು ಬರ್ತವೆ. ಹಾಗಾಗಿ ಪ್ರತಿಯೊಂದು ಪ್ರಶ್ನೆ ಕೂಡ ನಿಮ್ಗೆ ತುಂಬಾನೇ ಇಂಪಾರ್ಟೆಂಟ್. ಸೊ 10 ಮಾರ್ಕ್ಸ್ ನಿಮಗೆ ಇಲ್ಲಿ ICT ಇಂದ ಬರ್ತದೆ. ICT ಅಲ್ಲಿ ಏನೆಲ್ಲ ಸಿಲೆಬಸ್ ಇದೆ ಅಂತ ಹೇಳಿದ್ರೆ, ICT general abbreviations and terminology, basics of internet, intranet, email, audio and video conferencing, digital initiatives in higher education, ICT and governance. So ಇಲ್ಲಿ ಕನ್ನಡ ಭಾಷೆಯಲ್ಲಿ ಕೂಡ ಇದೆ, ಅದನ್ನ ನೋಡ್ಕೊಳ್ಳಿ. ಸೊ ಕೆಸೆಟ್ ಪರೀಕ್ಷೆಯಲ್ಲಿ ನಿಮಗೆ ಕಂಪ್ಯೂಟರ್ ಬೇಸಿಕ್ಸ್ ನ ಬಗ್ಗೆ, ಅಂದ್ರೆ ತುಂಬಾ ಮೂಲಭೂತವಾದಂತಹ ವಿಷಯಗಳ ಬಗ್ಗೆ ನಿಮಗೆ ಪ್ರಶ್ನೆಗಳು ಬರುದಿಲ್ಲ. ಅಲ್ಲಿ ಸಿಲೆಬಸ್ ಅಲ್ಲಿ ಕೂಡ ಕೊಟ್ಟಿಲ್ಲ. ಒಂದು ಏಳೆಂಟು ವರ್ಷಗಳ ಕ್ವಶನ್ ಪೇಪರ್ ಗಳನ್ನ ಕೂಡ ನಾವು ಗಮನಿಸಿದಾಗ, ಸೊ ಅಲ್ಲಿ ICT section ಅಲ್ಲಿ ನಿಮಗೆ ಕಂಪ್ಯೂಟರ್ಸ್ ಗಳ ಬಗ್ಗೆ ಬೇಸಿಕ್ ಆದಂತಹ ಕ್ವಶನ್ಸ್ ಗಳು ಬರೋದಿಲ್ಲ. ಸೊ ನೋಡಿ, ಕಂಪ್ಯೂಟರ್ ಗಳನ್ನ ಪ್ರಮುಖವಾಗಿ ಮೂರು ಪ್ರಮುಖವಾದಂತಹ ಆಧಾರದ ಮೇಲೆ ವಿಂಗಡಣೆಯನ್ನ ಮಾಡಲಾಗಿರುವಂತದ್ದು. ಸೊ ಮೊದಲನೇದು ಜನರೇಷನ್, ಅಂದ್ರೆ ಪೀಳಿಗೆ. ಎರಡನೇದು ಫಂಕ್ಷನಾಲಿಟಿ ಅಂಡ್ ಮೂರನೇದು ಸೈಜ್. ಅವುಗಳ ಗಾತ್ರದ ಆಧಾರದ ಮೇಲೆ ಕಂಪ್ಯೂಟರ್ಗಳನ್ನ ಬೇರೆ ಬೇರೆ ವಿಧಗಳಾಗಿ ವಿಂಗಡಣೆಯನ್ನ ಮಾಡಿರುವಂತದ್ದು. Computers are classified based on these three factors. So first one, generation. So generation is nothing but the time in which the computers are evolved or invented. So ಯಾವ ಸಮಯದಲ್ಲಿ ಕಂಪ್ಯೂಟರ್ಗಳನ್ನ ಕಂಡುಹಿಡಿಯಲಾಯಿತು ಅಥವಾ ಬಳಕೆಗೆ ತರಲಾಯಿತು, ಸೊ ಇದರದ ಆಧಾರದ ಮೇಲೆ ಒಂದು ವಿಧಾನದಲ್ಲಿ ವಿಂಗಡಣೆಯನ್ನ ಮಾಡಲಾಗಿದೆ. ಹಾಗೆಯೇ functionality, the performance of the computer, computers ಗಳು ಕಾರ್ಯನಿರ್ವಹಿಸುವಂತಹ ರೀತಿ. ಸೊ ಇದರ ಆಧಾರದ ಮೇಲೆ ಕಂಪ್ಯೂಟರ್ಗಳನ್ನ ವಿಂಗಡಣೆ ಮಾಡಲಾಗಿರುವಂತದ್ದು. ಹಾಗೇನೆ ಸೈಜ್, ಕಂಪ್ಯೂಟರ್ಗಳ ಗಾತ್ರದ ಆಧಾರದ ಮೇಲೆ ಕೂಡ ಕಂಪ್ಯೂಟರ್ಗಳನ್ನ ವಿಂಗಡಣೆ ಮಾಡಲಾಗಿರುವಂತದ್ದು. ಸೊ ಈಗ first one, based on generation. So generation ಅಂತ ಹೇಳಿದ್ರೆ ಯಾವ ಸಮಯದಲ್ಲಿ ಅಥವಾ ಯಾವ ಕಾಲಘಟ್ಟದಲ್ಲಿ ಈ ಕಂಪ್ಯೂಟರ್ಗಳನ್ನ ಕಂಡುಹಿಡಿಯಲಾಯಿತು ಮತ್ತು ಬಳಕೆಗೆ ತರಲಾಯಿತು. ಸೊ ಇದರ ಆಧಾರದ ಮೇಲೆ ಸೊ ನಾವು ಜನರೇಷನ್ ಮೇಲೆ ಕಂಪ್ಯೂಟರ್ಗಳನ್ನ ವಿಂಗಡಣೆ ಮಾಡಿರುವಂತದ್ದು. ಸೊ ಅದರಲ್ಲಿ first generation computers. So first generation ಕಂಪ್ಯೂಟರ್ಗಳ ಬಳಕೆ ಯಾವಾಗ ಆರಂಭ ಆಯ್ತು ಅಂತ ಹೇಳಿದ್ರೆ, 1940ರಲ್ಲಿ ಫಸ್ಟ್ ಜನರೇಷನ್ ಕಂಪ್ಯೂಟರ್ಸ್ ಗಳ ಬಳಕೆ ಆರಂಭ ಆಯಿತು. ಅದು 1956ರ ತನಕ ಕೂಡ ಇತ್ತು ಫಸ್ಟ್ ಜನರೇಷನ್ ಕಂಪ್ಯೂಟರ್ಸ್ ಗಳ ಬಳಕೆ, ಮೊದಲನೇ ಪೀಳಿಗೆಯ ಕಂಪ್ಯೂಟರ್ಗಳ ಬಳಕೆ. ಸೊ ಈ ಫಸ್ಟ್ ಜನರೇಷನ್ ಕಂಪ್ಯೂಟರ್ಗಳ ಈ ಪಿಕ್ಚರ್ ಅನ್ನ ನೀವು ನೋಡ್ತಾ ಇರ್ಬೋದು, ಚಿತ್ರದಲ್ಲಿ ನೋಡ್ತಾ ಇರ್ಬೋದು. ಸೊ ಅದು ತುಂಬಾ ದೊಡ್ಡದಾದಂತಹ ಜಾಗವನ್ನು ತಗೊಳ್ತಾ ಇತ್ತು. ಕಂಪ್ಯೂಟರ್ಸ್ ಗಳ ಪರಿಕರಗಳನ್ನ ಇಡ್ಲಿಕ್ಕೆ ಒಂದು ದೊಡ್ಡ ಕೋಣೆ ಬೇಕಾಗ್ತಾ ಇತ್ತು. ಸೊ ಇದರ ಮೇನ್ ಕ್ಯಾರೆಕ್ಟರ್ಸ್ ಗಳು ಏನಂತ ಹೇಳಿದ್ರೆ, so use vacuum tubes for circuitry and magnetic drums for memory. So first generation computer ಗಳಲ್ಲಿ ವ್ಯಾಕ್ಯೂಮ್ ಟ್ಯೂಬ್ಸ್ ಗಳನ್ನ ಬಳಕೆ ಮಾಡಲಾಯಿತು. ವ್ಯಾಕ್ಯೂಮ್ ಟ್ಯೂಬ್ ಗಳನ್ನ ಬಳಕೆ ಮಾಡಲಾಗ್ತಾ ಇತ್ತು. ಹಾಗೆಯೇ ಮ್ಯಾಗ್ನೆಟಿಕ್ ಡ್ರಮ್ಸ್ ಗಳನ್ನ ಸ್ಟೋರೇಜ್ ಪರ್ಪಸ್ ಗಾಗಿ ಇಲ್ಲಿ ಯೂಸ್ ಮಾಡಲಾಗ್ತಾ ಇತ್ತು. So they consume high electricity. So high electricity consumption. So ಇದು ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ವಿದ್ಯುತ್ ಶಕ್ತಿಯನ್ನು ಉಪಯೋಗ ಮಾಡ್ತಾ ಇತ್ತು. ಇದು ಈ ಒಂದು ಫಸ್ಟ್ ಜನರೇಷನ್ ಕಂಪ್ಯೂಟರ್ಸ್ ನ ಡಿಸ್ಅಡ್ವಾಂಟೇಜ್ ಅಂತ ಹೇಳ್ಬೋದು. ಸೊ ಹಾಗೆ ನಾನು ಈಗಾಗಲೇ ಹೇಳಿದಾಗೆ ಇದು ದೊಡ್ಡದಾದಂತಹ ಸ್ಪೇಸ್ ಅನ್ನ ಆಕ್ಯುಪೈ ಮಾಡ್ತಾ ಇತ್ತು. ಈ ಕಂಪ್ಯೂಟರ್ ಗಳನ್ನ ಮೆಷಿನ್ ಲ್ಯಾಂಗ್ವೇಜ್ ಅಲ್ಲಿ ಪ್ರೋಗ್ರಾಮ್ ಮಾಡಲಾಗಿತ್ತು. ಸೊ ನಾವು ಇದಕ್ಕೆ ಉದಾಹರಣೆಯನ್ನ ಕೊಡೋದಾದ್ರೆ ಮಾರ್ಕ್ 1 ಹಾಗೇನೆ ಎನಿಯಾಕ್. ಸೊ ಇವುಗಳೆಲ್ಲ ಫಸ್ಟ್ ಜನರೇಷನ್ ಕಂಪ್ಯೂಟರ್ಗಳಿಗೆ ಉದಾಹರಣೆ. ಸೊ ಇದಕ್ಕೆ ಸಂಬಂಧಪಟ್ಟಾಗೆ ಒಂದು ಪ್ರಶ್ನೆ ಕೆಸೆಟ್ ಪರೀಕ್ಷೆಯಲ್ಲಿ ಬಂದಿತ್ತು. ಸೊ ಕಂಪ್ಯೂಟರ್ಸ್ ಗಳ ವಿಷಯದಲ್ಲಿ ಸಾಕಷ್ಟು ಅಧ್ಯಯನಗಳು, ಸಾಕಷ್ಟು ಸಂಶೋಧನೆಗಳು ನಡೀತಾ ಬಂದು ಬಂದು ಸೊ ಅದು ಸೆಕೆಂಡ್ ಜನರೇಷನ್ ಆಫ್ ಕಂಪ್ಯೂಟರ್ಸ್ ಗಳ ಒಂದು ಅನ್ವೇಷಣೆಗೆ ಕಾರಣ ಆಯಿತು. Second generation of computers came into existence in the year 1956. 1956ರಲ್ಲಿ ಈ ಎರಡನೇ ಪೀಳಿಗೆಯ ಕಂಪ್ಯೂಟರ್ನ ಬಳಕೆ ಜಾರಿಗೆ ಬಂತು. 1963ರವರೆಗೆ ಕೂಡ ಈ ಒಂದು ಜನರೇಷನ್ ನ ಕಂಪ್ಯೂಟರ್ ನ ಬಳಕೆ ಇತ್ತು. ಸೊ ಈ ಸೆಕೆಂಡ್ ಜನರೇಷನ್ ಕಂಪ್ಯೂಟರ್ಸ್ ಗಳ ಮುಖ್ಯವಾದಂತಹ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ಏನಂತ ಹೇಳಿದ್ರೆ, ಸೊ ಅಲ್ಲಿ ಫಸ್ಟ್ ಜನರೇಷನ್ ಆಫ್ ಕಂಪ್ಯೂಟರ್ಸ್ ಅಲ್ಲಿ ವ್ಯಾಕ್ಯೂಮ್ ಟ್ಯೂಬ್ಸ್ ಗಳನ್ನ ಯೂಸ್ ಮಾಡಿದ್ರು. ಹಾಗೇನೆ ಮ್ಯಾಗ್ನೆಟಿಕ್ ಡ್ರಮ್ಸ್ ಗಳನ್ನ ಇಲ್ಲಿ ಸ್ಟೋರೇಜ್ ಪರ್ಪಸ್ ಗಾಗಿ ಯೂಸ್ ಮಾಡ್ತಾ ಇದ್ರು. ಸೊ ಬಟ್ ಇಲ್ಲಿ ಸೆಕೆಂಡ್ ಜನರೇಷನ್ ಆಫ್ ಕಂಪ್ಯೂಟರ್ಸ್ ಗೆ ಬರುವಾಗ ಇಲ್ಲಿ ಟ್ರಾನ್ಸಿಸ್ಟರ್ ಗಳ ಅನ್ವೇಷಣೆ ಆಯಿತು. ಟ್ರಾನ್ಸಿಸ್ಟರ್ ಗಳ ಅನ್ವೇಷಣೆ ಆಯಿತು. ಇಲ್ಲಿ ಟ್ರಾನ್ಸಿಸ್ಟರ್ ಗಳ ಬಳಕೆಯನ್ನ ಮಾಡಲಾಯಿತು. The second generation of computers is characterized by the use of transistors. Transistors are the electronic devices which are used to amplify the signals. Signals ಗಳನ್ನ ಆಂಪ್ಲಿಫೈ ಮಾಡೋದಕ್ಕೋಸ್ಕರ ಇಲ್ಲಿ ಟ್ರಾನ್ಸಿಸ್ಟರ್ ಗಳನ್ನ ಬಳಕೆ ಮಾಡಲಾಯಿತು. ಸೊ ಇದು ಸೆಕೆಂಡ್ ಜನರೇಷನ್ ಕಂಪ್ಯೂಟರ್ಸ್ ಗಳ ಒಂದು ಪ್ರಮುಖವಾದಂತಹ ಕ್ಯಾರೆಕ್ಟರಿಸ್ಟಿಕ್. ಟ್ರಾನ್ಸಿಸ್ಟರ್ ಗಳ ಬಳಕೆ ಆರಂಭ ಆದಂತದ್ದು ಸೆಕೆಂಡ್ ಜನರೇಷನ್ ಆಫ್ ಕಂಪ್ಯೂಟರ್ಸ್ ಗಳಲ್ಲಿ. ಸೊ ಈ ಹಿಂದೆ ನಡೆದಂತಹ ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಿದರೆ ಟ್ರಾನ್ಸಿಸ್ಟರ್ ಗಳ ಬಳಕೆ ಯಾವ ಪೀಳಿಗೆಯ ಕಂಪ್ಯೂಟರ್ಗಳಲ್ಲಿ ಆಯಿತು ಅಂತೇಳಿ ಪ್ರಶ್ನೆ ಬಂದಿತ್ತು. ಹಾಗಾಗಿ first operating system and core memory were developed. So operating system ಅಂದ್ರೆ OS ಅಂತ ನಾವೇನು ಕರಿತೇವೆ, ಸೊ ಅದು ಡೆವಲಪ್ ಆದಂತದ್ದು ಸೆಕೆಂಡ್ ಜನರೇಷನ್ ಆಫ್ ಕಂಪ್ಯೂಟರ್ಸ್ ಗಳಲ್ಲಿ. ಸೆಕೆಂಡ್ ಜನರೇಷನ್ ಕಂಪ್ಯೂಟರ್ಸ್ ಗಳಲ್ಲಿ ಈ ಆಪರೇಟಿಂಗ್ ಸಿಸ್ಟಮ್ ಗಳ ಬಳಕೆಯನ್ನ ಮಾಡಲಾಯಿತು. And core memory was used. Core ಮೆಮೊರಿಗಳನ್ನ ಅಲ್ಲಿ ಬಳಕೆ ಮಾಡಲಾಯಿತು. So programming was in machine language and assembly language. Second generation computers ಗಳಲ್ಲಿ ಪ್ರೋಗ್ರಾಮಿಂಗ್ ಯಾವ್ದ್ರಲ್ಲಿ ಮಾಡಲಾಗಿತ್ತು ಅಂತಂದ್ರೆ ಮೆಷಿನ್ ಲ್ಯಾಂಗ್ವೇಜ್ ಅಲ್ಲಿ ಹಾಗೇನೆ ಅಸೆಂಬ್ಲಿ ಲ್ಯಾಂಗ್ವೇಜ್ ಅಲ್ಲಿ ಇಲ್ಲಿ ಪ್ರೋಗ್ರಾಮ್ ಅನ್ನ ಮಾಡಲಾಗಿತ್ತು. ಸೊ ಇಲ್ಲಿ ಸ್ಟೋರೇಜ್ ಪರ್ಪಸ್ ಗಾಗಿ ಮ್ಯಾಗ್ನೆಟಿಕ್ ಟೇಪ್ಸ್ ಗಳನ್ನ ಬಳಕೆ ಮಾಡಲಾಯಿತು. ಹಾಗೇನೆ ಮ್ಯಾಗ್ನೆಟಿಕ್ ಡಿಸ್ಕ್ ಗಳನ್ನ ಕೂಡ ಇಲ್ಲಿ ಸ್ಟೋರೇಜ್ ಪರ್ಪಸ್ ಗಾಗಿ ಯೂಸ್ ಮಾಡಲಾಗಿತ್ತು. ಸೊ ಫಸ್ಟ್ ಜನರೇಷನ್ ಕಂಪ್ಯೂಟರ್ಸ್ ಅಲ್ಲಿ ಮ್ಯಾಗ್ನೆಟಿಕ್ ಡ್ರಮ್ಸ್ ಗಳನ್ನ ಯೂಸ್ ಮಾಡಲಾಗಿತ್ತು ಸ್ಟೋರೇಜ್ ಪರ್ಪಸ್ಗೆ. ಸೊ ಇದಕ್ಕೆ ನಾವು ಉದಾಹರಣೆಯನ್ನ ಕೊಡೋದಾದ್ರೆ ಕೋಬೋಲ್, ಹಾಗೇನೆ ಫೋರ್ಟ್ರಾನ್, ಹಾಗೇನೆ IBM 1401, ಹಾಗೇನೆ IBM 1402 ಈ ಮಾಡೆಲ್ಗಳು, ಹಾಗೇನೆ PDP-1. So ಇವೆಲ್ಲವೂ ಕೂಡ ಸೆಕೆಂಡ್ ಜನರೇಷನ್ ಕಂಪ್ಯೂಟರ್ಗಳಿಗೆ ಉದಾಹರಣೆಗಳು. ಸೊ ಇನ್ನಷ್ಟು ಕಂಪ್ಯೂಟರ್ಗಳ ಬಗ್ಗೆ ಬದಲಾವಣೆಗಳು ಆಗ್ತಾ ಹೋಗಿ ಇದು ಥರ್ಡ್ ಜನರೇಷನ್ ಆಫ್ ಕಂಪ್ಯೂಟರ್ಸ್ ಗಳ ಒಂದು ಬಳಕೆಗೆ ಕಾರಣ ಆಯಿತು. ಮೂರನೇ ಪೀಳಿಗೆಯ ಕಂಪ್ಯೂಟರ್ಗಳ ಬಳಕೆಗೆ ಆರಂಭ ಆಯಿತು. ಸೊ 1964ರಿಂದ 1971ರವರೆಗೆ ಈ ಥರ್ಡ್ ಜನರೇಷನ್ ಕಂಪ್ಯೂಟರ್ಗಳು ಬಳಕೆಯಲ್ಲಿ. ಈ ಇಯರ್ ಅನ್ನು ಕೂಡ ನೀವು ಗಮನಿಸಬೇಕು. ಸೊ ಇಲ್ಲಿ ಇದರ ಮುಖ್ಯವಾದಂತಹ ಒಂದು ಬದಲಾವಣೆ ಏನಂತ ಹೇಳಿದ್ರೆ, ಇಲ್ಲಿ ಇಂಟಿಗ್ರೇಟೆಡ್ ಸರ್ಕ್ಯೂಟ್ ಗಳನ್ನ ಬಳಕೆ ಮಾಡಲಾಯಿತು. ಇಂಟಿಗ್ರೇಟೆಡ್ ಸರ್ಕ್ಯೂಟ್ಸ್ ನಾವು IC ಅಂತ ಕರಿತೇವೆ. ಇಂಟಿಗ್ರೇಟೆಡ್ ಸರ್ಕ್ಯೂಟ್ ಗಳ ಬಳಕೆ ಬಂದಂತದ್ದು ಥರ್ಡ್ ಜನರೇಷನ್ ಆಫ್ ಕಂಪ್ಯೂಟರ್ಗಳಲ್ಲಿ. ಮೂರನೇ ಪೀಳಿಗೆಯ ಕಂಪ್ಯೂಟರ್ಗಳಲ್ಲಿ ಇಂಟಿಗ್ರೇಟೆಡ್ ಸರ್ಕ್ಯೂಟ್ ಗಳನ್ನ ಇಲ್ಲಿ ಬಳಕೆ ಮಾಡಲಾಯಿತು. IC ಗಳನ್ನ ಬಳಕೆ ಮಾಡಿದರ ಪರಿಣಾಮ ಸೊ ಕಡಿಮೆ ಪ್ರಮಾಣದ ವಿದ್ಯುತ್ ಶಕ್ತಿ ಈ ಕಂಪ್ಯೂಟರ್ಗಳಿಗೆ ಬೇಕಾಯಿತು. So low power consumption, so ಅತ್ಯಂತ ಕಡಿಮೆಯ ವಿದ್ಯುತ್ ಶಕ್ತಿಯನ್ನ ಉಪಯೋಗಿಸುವಂತಹ ಕಂಪ್ಯೂಟರ್ಗಳ ಬಳಕೆ ಜಾರಿಗೆ ಬಂತು. ಸೊ ಹಾಗೇನೆ small scale integration SSI and medium scale technology MSI technology was used in this generation of computers. So small scale integration SSI and MSI ಈ ಟೆಕ್ನಾಲಜಿ ಕೂಡ ಯೂಸ್ ಮಾಡಿದಂತದ್ದು ಥರ್ಡ್ ಜನರೇಷನ್ ಆಫ್ ಕಂಪ್ಯೂಟರ್ಸ್ ಗಳಲ್ಲಿ. ಸೊ ಇಲ್ಲಿ ಪ್ರೋಗ್ರಾಮ್ಗಳ ವಿಚಾರಕ್ಕೆ ಬಂದಾಗ ಹೈ ಲೆವೆಲ್ ಲ್ಯಾಂಗ್ವೇಜಸ್ HLL ಅಂತ ಕರಿತೇವೆ. ಸೊ ಈ ಹೈ ಲೆವೆಲ್ ಲ್ಯಾಂಗ್ವೇಜ್ ಗಳನ್ನ ಪ್ರೋಗ್ರಾಮಿಂಗ್ ಬೇಕಾಗಿ ಬಳಸಲಾಯಿತು. ಸೊ ಹಾಗಾಗಿ ನಾವು ಇದಕ್ಕೆ ಎಕ್ಸಾಂಪಲ್ ಗಳನ್ನ ಕೊಡೋದಾದ್ರೆ PDP-8, ಹಾಗೇನೆ ICL 2900, IBM 360, IBM 370. So ಅವೆಲ್ಲ ಕೂಡ ಮುಖ್ಯವಾದಂತಹ ಉದಾಹರಣೆಗಳು ಈ ಕಂಪ್ಯೂಟರ್ಗಳಿಗೆ. ಸೊ ಈ ಎಕ್ಸಾಂಪಲ್ಸ್ ಗಳನ್ನ ಕೊಟ್ಟು ಈ ಕಂಪ್ಯೂಟರ್ಗಳು ಯಾವ ಜನರೇಷನ್ಗೆ ಸಂಬಂಧಪಟ್ಟದ್ದಾಗಿದೆ ಅಂತ ಹೇಳಿ ಪ್ರಶ್ನೆಗಳು ನಿಮಗೆ ಪರೀಕ್ಷೆಯಲ್ಲಿ ಬರಬಹುದು. ಹಾಗಾಗಿ ಇದನ್ನು ಕೂಡ ದಯವಿಟ್ಟು ಗಮನದಲ್ಲಿ ಇಟ್ಕೊಳ್ಳಿ. ಸೊ ನೆಕ್ಸ್ಟ್ ಇನ್ನಷ್ಟು ಕಂಪ್ಯೂಟರ್ಗಳ ಬಗ್ಗೆ ಅನ್ವೇಷಣೆಗಳು ಆಗ್ತಾ ಹೋಗಿ ಫೋರ್ತ್ ಜನರೇಷನ್ ಕಂಪ್ಯೂಟರ್ಗಳು ಬಳಕೆಗೆ ಬಂತು. 1971ರಿಂದ 1980ರ ಈ ಒಂದು ಕಾಲಘಟ್ಟದವರೆಗೆ ಫೋರ್ತ್ ಜನರೇಷನ್ ಕಂಪ್ಯೂಟರ್ಗಳು ಅಸ್ತಿತ್ವದಲ್ಲಿ ಇತ್ತು. ಸೊ ಇಲ್ಲಿ ಲಾರ್ಜ್ ಸ್ಕೇಲ್ ಇಂಟಿಗ್ರೇಷನ್ LSI ಅನ್ನ ಬಳಸಲಾಯಿತು, ಈ ಒಂದು ಟೆಕ್ನಾಲಜಿಯನ್ನ ಬಳಸಲಾಯಿತು. ಹಾಗೆಯೇ very large scale integration VLSI ಟೆಕ್ನಾಲಜಿಯನ್ನ ಕೂಡ ಸೊ ಇಲ್ಲಿ ಬಳಕೆ ಮಾಡಲಾಯಿತು. ಸೊ ಹಾಗೇನೆ ಇಲ್ಲಿ ಈ ಕಾಲಘಟ್ಟದಲ್ಲಿ ಈ ಫೋರ್ತ್ ಜನರೇಷನ್ ಕಂಪ್ಯೂಟರ್ಗೆ ಬರುವಾಗ ಡೆವಲಪ್ಮೆಂಟ್ ಆಫ್ ಪೋರ್ಟೇಬಲ್ ಕಂಪ್ಯೂಟರ್ಸ್, ಅಂದ್ರೆ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಈಸಿಯಾಗಿ ಸುಲಭವಾಗಿ ಕೊಂಡೊಯ್ಯಬಹುದಾದಂತಹ ಪೋರ್ಟೇಬಲ್ ಕಂಪ್ಯೂಟರ್ ಗಳನ್ನ ಇಲ್ಲಿ ಅನ್ವೇಷಣೆ ಮಾಡಲಾಯಿತು, ಹಾಗೇನೆ ಬಳಕೆಗೆ ತರಲಾಯಿತು. ಸೊ ಇದೊಂದು ಪ್ರಮುಖವಾಗಿರುವಂತಹ ಬದಲಾವಣೆ. ಸೊ ಹಾಗೇನೆ ಯೂಸ್ ಆಫ್ RAID, ಈ ಒಂದು ಟೆಕ್ನಾಲಜಿಯನ್ನ ಕೂಡ ಡಾಟಾ ಸ್ಟೋರೇಜ್ಗೆ ಬೇಕಾಗಿ ಈ ಫೋರ್ತ್ ಜನರೇಷನ್ ಆಫ್ ಕಂಪ್ಯೂಟರ್ಗಳಲ್ಲಿ ಬಳಕೆ ಮಾಡಲಾಯಿತು. ಸೊ ಇಲ್ಲಿ RAID ಅಂತ ಹೇಳಿದ್ರೆ redundant array of inexpensive disk, ಈ ಒಂದು ಟೆಕ್ನಾಲಜಿಯನ್ನ ಸ್ಟೋರೇಜ್ ಪರ್ಪಸ್ಗಾಗಿ, ಡಾಟಾ ಸ್ಟೋರೇಜ್ ಗಾಗಿ ಬಳಕೆ ಮಾಡಲಾಯಿತು. ಫೋರ್ತ್ ಜನರೇಷನ್ ಆಫ್ ಕಂಪ್ಯೂಟರ್ ಗಳನ್ನ ಪ್ರಮುಖವಾಗಿ ಸಂವಹನಕ್ಕಾಗಿ ಬಳಕೆ ಮಾಡಲಾಯಿತು. ಕಮ್ಯುನಿಕೇಶನ್ ಪರ್ಪಸ್ಗಾಗಿ ಈ ಫೋರ್ತ್ ಜನರೇಷನ್ ಕಂಪ್ಯೂಟರ್ ಗಳನ್ನ ಬಳಕೆ ಮಾಡಲಾಯಿತು, ಯಥೇಚ್ಛವಾಗಿ ಕಮ್ಯುನಿಕೇಶನ್ ಪರ್ಪಸ್ಗಾಗಿ. ಸೊ ಇದಕ್ಕೆ ನಾವು ಉದಾಹರಣೆಯನ್ನ ಕೊಡೋದಾದ್ರೆ IBM PC ಆಗಿರ್ಬೋದು, ಹಾಗೇನೆ Apple Macintosh. So ಇವೆಲ್ಲ ಕೂಡ ಈ ನಾಲ್ಕನೇ ಪೀಳಿಗೆಯ ಕಂಪ್ಯೂಟರ್ಗಳಿಗೆ ಉದಾಹರಣೆಗಳು. ಇನ್ನಷ್ಟು ಕಂಪ್ಯೂಟರ್ಗಳ ಬಗ್ಗೆ ಅನ್ವೇಷಣೆಗಳು ಆಗ್ತಾ ಆಗ್ತಾ ಸೊ ಫಿಫ್ತ್ ಜನರೇಷನ್ ಆಫ್ ಕಂಪ್ಯೂಟರ್ಸ್ಗಳು ಬಳಕೆಗೆ ಬಂತು. ಸೊ 1980ರಲ್ಲಿ ಈ ಒಂದು ಕಂಪ್ಯೂಟರ್ಗಳ ಬಳಕೆ ಆರಂಭ ಆಯಿತು. ಪ್ರಸ್ತುತ ಈಗ ನಾವು ಇರುವಂತದ್ದು ಕೂಡ ಲೇಟೆಸ್ಟ್ ಜನರೇಷನ್ ಕೂಡ ಇರುವಂತದ್ದು ಫಿಫ್ತ್ ಜನರೇಷನ್ ಆಫ್ ಕಂಪ್ಯೂಟರ್ಸ್ಗಳು. ಈಗ ಲೇಟೆಸ್ಟ್ ಆಗಿರುವಂತಹ ಕಂಪ್ಯೂಟರ್ಸ್ಗಳು ಯಾವ ಜನರೇಷನ್ಗೆ ಸೇರಿದ್ದಾಗಿವೆ ಅಂತ ಹೇಳಿ ಪ್ರಶ್ನೆ ಬಂದ್ರೆ ಅದು ಫಿಫ್ತ್ ಜನರೇಷನ್ ಆಫ್ ಕಂಪ್ಯೂಟರ್ಸ್ಗಳು. These computers are used in parallel processing, speech recognition, intelligent robots and artificial intelligence. So artificial intelligence ಈಗ ಸಾಕಷ್ಟು ಬದಲಾವಣೆ ಹೊಂದುತ್ತಿರುವಂತಹ, ಬೆಳವಣಿಗೆ ಹೊಂದುತ್ತಿರುವಂತಹ ಒಂದು ವಿಷಯ ಆಗಿರುವಂತದ್ದು, ಟೆಕ್ನಾಲಜಿ ಆಗಿರುವಂತದ್ದು. ಸೊ ಈ ಎಲ್ಲ ಟೆಕ್ನಾಲಜಿಗಳಲ್ಲಿ ಈಗ ಪ್ರಸ್ತುತ ಇರುವಂತಹ ಏನೆಲ್ಲ ನಮ್ಮ ಈ ಆಧುನಿಕ ಜಗತ್ತಿನಲ್ಲಿ, ಡಿಜಿಟಲ್ ಜಗತ್ತಿನಲ್ಲಿ ನಾವೇನ್ ನೋಡ್ತಿದ್ದೇವೆ, ಕಂಪ್ಯೂಟರ್ಗಳ ಬಳಕೆ ಆಗ್ತಾ ಇದೆ. ಎಲ್ಲ ಕಂಪ್ಯೂಟರ್ಗಳು ಕೂಡ ಫಿಫ್ತ್ ಜನರೇಷನ್ಗೆ ಸೇರಿದಂತ ಕಂಪ್ಯೂಟರ್ಗಳು ಆಗಿದ್ದಾವೆ. ಸೊ ಇದು ಪ್ರಮುಖವಾಗಿ ಐದು ಕೆಟಗರಿಗಳು. ಈ ಜನರೇಷನ್ ಆಧಾರದ ಮೇಲೆ ಒಟ್ಟು ಐದು ಜನರೇಷನ್ ಗಳಾಗಿ ಈ ಕಂಪ್ಯೂಟರ್ಗಳನ್ನು ನಾವು ವಿಂಗಡಣೆ ಮಾಡಿರುವಂತದ್ದು. ಸೊ ಅದಾದ ನಂತರ ನೆಕ್ಸ್ಟ್ ಬರುವಂತದ್ದು function, according to the function. So ಆ ಕಂಪ್ಯೂಟರ್ಗಳು ಮಾಡುವಂತ ಕಾರ್ಯಗಳ ಆಧಾರದ ಮೇಲೆ ಅವುಗಳನ್ನ ಪ್ರಮುಖವಾಗಿ ವಿಂಗಡಣೆಯನ್ನ ಮಾಡಿರುವಂತದ್ದು. ಒಂದು ಅನಲಾಗ್ ಕಂಪ್ಯೂಟರ್ಸ್ಗಳು, ಹಾಗೇನೆ ಡಿಜಿಟಲ್ ಕಂಪ್ಯೂಟರ್ಸ್ಗಳು, ಹಾಗೇನೆ ಹೈಬ್ರಿಡ್ ಕಂಪ್ಯೂಟರ್ಸ್ಗಳು. ಸೊ ಇಲ್ಲಿ ಡಿಜಿಟಲ್ ಮತ್ತು ಅನಲಾಗ್ ಕಂಪ್ಯೂಟರ್ಸ್ಗಳ ಎರಡು ಸಮ್ಮಿಲನವನ್ನು ನಾವು ಹೈಬ್ರಿಡ್ ಕಂಪ್ಯೂಟರ್ಸ್ ಅಂತ ಹೇಳಿ ಕರಿತೇವೆ. The combination of both analog and digital computers is known as hybrid computers. ಇವುಗಳನ್ನ ನಾವು ಹೈಬ್ರಿಡ್ ಕಂಪ್ಯೂಟರ್ಸ್ ಅಂತ ಹೇಳಿ ಕರಿತೇವೆ, ಎರಡರ ಸಮ್ಮಿಲನ. ಸೊ ಇದರ ಬಗ್ಗೆ ನಿಮಗೆ ಅಷ್ಟೊಂದು ಪ್ರಶ್ನೆಗಳು ಬರೋದಿಲ್ಲ, ಹಾಗಾಗಿ ಇಷ್ಟೇ ನೀವು ನೋಡ್ಕೊಂಡ್ರೆ ಸಾಕು. So next, according to size and configuration. So ಕಂಪ್ಯೂಟರ್ಗಳ ಗಾತ್ರ ಮತ್ತು ಅವುಗಳ ಕಾನ್ಫಿಗರೇಷನ್ ನ ವಿನ್ಯಾಸದ ಆಧಾರದ ಮೇಲೆ ಈ ಕಂಪ್ಯೂಟರ್ಗಳನ್ನ ಯಾವ ರೀತಿ ನಾವು ಕ್ಲಾಸಿಫಿಕೇಶನ್ ಅನ್ನ ಮಾಡಿದ್ದೇವೆ ಅಂತ ಹೇಳಿ. There are four different types of computers which are classified based on their size and configuration. So they are listed as below: super computers, mainframe computers, mini computers and micro computers. These are the four categories on which the computers are classified according to their size and configuration. So super computers ಗಳ ಬಳಕೆಯನ್ನ ಯಾವ್ದಕ್ಕೆಲ್ಲ ಮಾಡಲಾಗ್ತದೆ ಅಂತ ಹೇಳಿದ್ರೆ ಇಂಟೆನ್ಸಿವ್ ನ್ಯೂಮರಿಕಲ್ ಕಾಂಪ್ಯುಟೇಷನ್ಸ್. ಸೊ ಅದರಲ್ಲಿ ಯಾವ್ದೆಲ್ಲ ಬರ್ತವೆ ಅಂತ ಹೇಳಿದ್ರೆ ಸಚ್ ಅಸ್ ಸ್ಟಾಕ್ ಅನಾಲಿಸಿಸ್, ನೀವು ಸ್ಟಾಕ್ ನ ಬಗ್ಗೆ ಅನಾಲಿಸಿಸ್ ಕೇಳಿರ್ಬೋದು. ವೆದರ್ ಫೋರ್ಕಾಸ್ಟಿಂಗ್ ಅಂದ್ರೆ ಹವಾಮಾನ ಮುನ್ಸೂಚನೆ. ಸೊ ಇವುಗಳಿಗೆ ಕೂಡ ಸೂಪರ್ ಕಂಪ್ಯೂಟರ್ ಗಳನ್ನ ಬಳಕೆ ಮಾಡಲಾಗ್ತದೆ. ನ್ಯೂಕ್ಲಿಯರ್ ಎನರ್ಜಿ ರಿಸರ್ಚ್ ಅಂದ್ರೆ ಪರಮಾಣು ಶಕ್ತಿಗಳ ಆ ಒಂದು ಅನ್ವೇಷಣೆಯಲ್ಲಿ ಅದಕ್ಕೆ ಕೂಡ ಬಳಕೆಯನ್ನ ಮಾಡಲಾಗ್ತದೆ. ಎಲೆಕ್ಟ್ರಾನಿಕ್ ಡಿಸೈನ್, ಸೊ ವಿದ್ಯುನ್ಮಾನ ವಿನ್ಯಾಸಗಳ ಮಾಡುವಲ್ಲಿ, and for analysing geological data, ಭೌಗೋಳಿಕ ಮಾಹಿತಿಯನ್ನ ಅನಲೈಸ್ ಮಾಡೋದಕ್ಕೋಸ್ಕರ, ವಿಶ್ಲೇಷಣೆಯನ್ನ ಮಾಡೋದಕ್ಕೋಸ್ಕರ ಈ ಸೂಪರ್ ಕಂಪ್ಯೂಟರ್ ಗಳನ್ನ ಬಳಸಲಾಗ್ತದೆ. ಸೊ ಅದು ಪ್ರತಿ ಸೆಕೆಂಡ್ಗೆ ಮಿಲಿಯನ್ ಗಟ್ಟಲೆ ಮಾಹಿತಿಯನ್ನ ಪ್ರೊಸೆಸ್ ಮಾಡುವಂತ ಒಂದು ಸಾಮರ್ಥ್ಯವನ್ನ ಹೊಂದಿರುತ್ತವೆ. ಹಾಗಾಗಿ ಈ ಹೆಸರು ಬಂದಿರುವಂತದ್ದು ಸೂಪರ್ ಕಂಪ್ಯೂಟರ್ಸ್ ಗಳಂತೇಳಿ. ಸೊ ಸೂಪರ್ ಕಂಪ್ಯೂಟರ್ಸ್ ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡುವಂತಹ ಇಂಪಾರ್ಟೆಂಟ್ ಕಂಪನಿಗಳು ಅದರಲ್ಲಿ ಕ್ರೇ, ಹಾಗೆಯೇ IBM, HP. India's first super computer was Param.
ಸೊ ಟಾಟಾ ಇವರ ಇಕಾ, ಸೊ ಇದು ಕೂಡ ಒಂದು ಸೂಪರ್ ಕಂಪ್ಯೂಟರ್ಗೆ ಎಕ್ಸಾಂಪಲ್ ಅಂತ ಹೇಳ್ಬೋದು. Next, mainframe computers. Mainframe computers can also process data at very high speed. So super ಕಂಪ್ಯೂಟರ್ಗಳ ರೀತಿಯಲ್ಲಿ ಮೇನ್ ಫ್ರೇಮ್ ಕಂಪ್ಯೂಟರ್ಗಳು ಕೂಡ ಡಾಟಾವನ್ನ ಅತ್ಯಂತ ವೇಗದಲ್ಲಿ ಪ್ರೊಸೆಸ್ ಮಾಡ್ತವೆ. ಯಾವ ಸ್ಪೀಡ್ ಅಲ್ಲಿ ಪ್ರೊಸೆಸ್ ಮಾಡ್ತವೆ ಅಂತ ಹೇಳಿದ್ರೆ million instruction per second. So ಅದನ್ನ ನಾವು ಮಿಪ್ಸ್ ಅಂತ ಕರಿತೇವೆ. ಶಾರ್ಟ್ ಫಾರ್ಮ್ ಅಲ್ಲಿ ಮಿಪ್ಸ್ ಅಥವಾ MIPS ಅಂತ ಹೇಳಿ ಕರಿತೇವೆ. ಮಿಲಿಯನ್ ಇನ್ಸ್ಟ್ರಕ್ಷನ್ ಪರ್ ಸೆಕೆಂಡ್ ಇದರ ವಿಸ್ತೃತರು. Mainframe computers are large size, powerful, multi user computers that can support concurrent program. ಒಂದೇ ಸಲ ಬೇರೆ ಬೇರೆ ಪ್ರೋಗ್ರಾಮ್ ಗಳನ್ನ ನಿರ್ವಹಿಸುವಂತಹ ಎಬಿಲಿಟಿಯನ್ನ ಮೇನ್ ಫ್ರೇಮ್ ಕಂಪ್ಯೂಟರ್ಸ್ ಗಳು ಹೊಂದಿರ್ತವೆ. ಹೆಚ್ಚು ಹೆಚ್ಚು ಬಳಕೆದಾರರು ಒಂದೇ ಸಲ ಈ ಮೇನ್ ಫ್ರೇಮ್ ಕಂಪ್ಯೂಟರ್ ಗಳನ್ನ ಬಳಕೆ ಮಾಡಬಹುದು. They can accommodate more than 1000 workstation simultaneously. So ಒಂದೇ ಬಾರಿಗೆ 1000ಕ್ಕೂ ಹೆಚ್ಚು ವರ್ಕ್ ಸ್ಟೇಷನ್ ಗಳನ್ನ ಅದು ಒಟ್ಟಾಗಿ ಕಾರ್ಯನಿರ್ವಹಿಸುವಂತೆ ಮಾಡುವಂತಹ ಒಂದು ಸಾಮರ್ಥ್ಯವನ್ನು ಹೊಂದಿರ್ತವೆ. Normally they are used in banking, airlines, railway. So ಒಂದು ಸ್ಪೆಸಿಫಿಕ್ ಬ್ಯಾಂಕಿಂಗ್ ನೆಟ್ವರ್ಕ್, ಸೊ ಒಂದೇ ರೀತಿಯಲ್ಲಿ ಇಡೀ ದೇಶದಾದ್ಯಂತ ಕೆಲಸವನ್ನ ಮಾಡ್ತವೆ. ಸೊ ಹಾಗಾಗಿ ಇದೆಲ್ಲ ನಾವು ಉದಾಹರಣೆಯಾಗಿ ಕೊಡಬಹುದು ಇಲ್ಲಿ ಮೇನ್ ಫ್ರೇಮ್ ಕಂಪ್ಯೂಟರ್ಸ್ ಗಳಿಗೆ. ಮಿನಿ ಕಂಪ್ಯೂಟರ್ಸ್ ಗಳು, ಸೊ ಹೆಸರು ಹೇಳುವ ಹಾಗೆ ಮಿನಿ ಅಂತ ಹೇಳಿದ್ರೆ ಗಾತ್ರದಲ್ಲಿ ಸಣ್ಣದಾಗಿರುವಂತದ್ದು. Mini computers have lesser speed and storage capacity in comparison to mainframe computers. ಕಡಿಮೆ ಸ್ಟೋರೇಜ್ ಕೆಪಾಸಿಟಿ ಅನ್ನ ಹೊಂದಿರ್ತದೆ. ಹಾಗೇನೆ lesser speed, so mainframe ಕಂಪ್ಯೂಟರ್ಗಳಿಗೆ ಹೋಲಿಕೆ ಮಾಡಿದ್ರೆ ಒಂದು ಕಡಿಮೆಯಾದಂತಹ ಒಂದು ವೇಗವನ್ನು ಹೊಂದಿರ್ತದೆ, ಪ್ರೊಸೆಸಿಂಗ್ ಸ್ಪೀಡ್ ಅನ್ನು ಹೊಂದಿರ್ತವೆ ಮಿನಿ ಕಂಪ್ಯೂಟರ್ಸ್ಗಳು. So they are mid size multi processing computers. So ಇವುಗಳು ಮಧ್ಯಮ ಗಾತ್ರದ ಕಂಪ್ಯೂಟರ್ಗಳಾಗಿರ್ತವೆ. So they can perform several actions at the same time and can support 4 to 200 user simultaneously. So ಇವುಗಳು 4ರಿಂದ 200 ಯೂಸರ್ಸ್ ಗಳನ್ನ ಒಂದೇ ಬಾರಿಗೆ ಏಕಕಾಲದಲ್ಲಿ ಕಾರ್ಯನಿರ್ವಹಿಸುವಂತೆ ಮಾಡಬಹುದು. ಸೊ ಅಲ್ಲಿ ಮೇನ್ ಫ್ರೇಮ್ ಕಂಪ್ಯೂಟರ್ಗಳು 1000ಕ್ಕೂ ಹೆಚ್ಚು ಕಂಪ್ಯೂಟರ್ಗಳು ಒಂದೇ ಕಡೆಗೆ ಒಂದೇ ನೆಟ್ವರ್ಕ್ ನಡಿ ಕನೆಕ್ಟ್ ಆಗಿ ಕೆಲಸವನ್ನ ಮಾಡಲಿಕ್ಕೆ ಅನುವು ಮಾಡಿಕೊಡ್ತವೆ. ಸೊ ಇಲ್ಲಿ ನಾವು 4ರಿಂದ 200 ಕಂಪ್ಯೂಟರ್ಗಳು ಅಥವಾ ಮಿನಿ ಕಂಪ್ಯೂಟರ್ಗಳು ಒಟ್ಟಾಗಿ ಒಂದು ನೆಟ್ವರ್ಕ್ ಅಲ್ಲಿ ಕೆಲಸ ಮಾಡುವಂತೆ ಆ ಒಂದು ಸಾಮರ್ಥ್ಯವನ್ನ ಈ ಮಿನಿ ಕಂಪ್ಯೂಟರ್ಗಳು ಹೊಂದಿರ್ತವೆ. Some of the features of mainframes are not available in mini computers. So mainframe computers ಗಳಲ್ಲಿ ಇರುವಂತಹ ಎಲ್ಲ ಫೀಚರ್ಸ್ ಗಳು ಈ ಮಿನಿ ಕಂಪ್ಯೂಟರ್ಸ್ ಗಳಲ್ಲಿ ಇರೋದಿಲ್ಲ. ಇದೊಂದು disadvantage. So based on size, so another classification is micro computers. A micro computer is also called a personal computer. ಇದನ್ನು ನಾವು ಪರ್ಸನಲ್ ಕಂಪ್ಯೂಟರ್ ಅಥವಾ PC ಅಂತ ಕೂಡ ಕರಿತೇವೆ. ನಮ್ಮ ದೈನಂದಿನ ಏನು ಚಟುವಟಿಕೆಗಳಿಗೆ ನಾವು ಯೂಸ್ ಮಾಡುವಂತ ಕಂಪ್ಯೂಟರ್ಗಳನ್ನ ಮೈಕ್ರೋ ಕಂಪ್ಯೂಟರ್ಸ್ ಕೆಟಗರಿ ಬರ್ತವೆ. PC ಅಂತ ಕೇಳಿರ್ಬೋದು, ಲ್ಯಾಪ್ಟಾಪ್ ಆಗಿರ್ಬೋದು ಅಥವಾ ಪರ್ಸನಲ್ ಕಂಪ್ಯೂಟರ್ಗಳಾಗಿರ್ಬೋದು. ಕೆಟಗರಿ ಇವುಗಳು ಮೈಕ್ರೋ ಕಂಪ್ಯೂಟರ್ಗಳ ಕೆಟಗರಿಯಲ್ಲಿ ಬರ್ತವೆ. So it's a small and relatively inexpensive computer where it oftenly consist of a display screen, a keyboard, a CPU, one or more disk drives and a printer with limited storage based on upon a microprocessor. So ದೊಡ್ಡದಾದಂತಹ ಸಾಮರ್ಥ್ಯವನ್ನು ಇವುಗಳು ಹೊಂದಿರುವುದಿಲ್ಲ. ಸ್ಟೋರೇಜ್ ಕೆಪಾಸಿಟಿ ಕೂಡ ಕಡಿಮೆ ಇರ್ತದೆ. So it is design for an individual user. So ಇದನ್ನ ಡಿಸೈನ್ ಮಾಡಿರುವಂತದ್ದು ಇಂಡಿವಿಜುವಲ್ ಯೂಸ್ ಪರ್ಪಸ್ಗೆ. So the invention of a micro processor gave birth to the much cheaper micro computer. So ಈ ಮೈಕ್ರೋ ಪ್ರೊಸೆಸರ್ಗಳ ಅನ್ವೇಷಣೆ ಸಣ್ಣ ಗಾತ್ರದ ಮೈಕ್ರೋ ಕಂಪ್ಯೂಟರ್ಗಳ ಬಳಕೆಗೆ, ಅವುಗಳ ಯಥೇಚ್ಛ ಬಳಕೆಗೆ ಕಾರಣ ಆಯಿತು. ಸೊ ಫರ್ದರ್ ನಾವು ಮೈಕ್ರೋ ಕಂಪ್ಯೂಟರ್ಸ್ ಗಳನ್ನ ಡೆಸ್ಕ್ಟಾಪ್ ಕಂಪ್ಯೂಟರ್ಸ್, ಲ್ಯಾಪ್ಟಾಪ್ ಕಂಪ್ಯೂಟರ್ಸ್, ಹಾಗೆಯೇ ಹ್ಯಾಂಡ್ ಹೆಲ್ಡ್ ಕಂಪ್ಯೂಟರ್ಸ್ ನಾವು ಕ್ಲಾಸಿಫಿಕೇಶನ್ ಅನ್ನು ಮಾಡ್ಕೊಳ್ಬಹುದು. ಸೊ ಇವಿಷ್ಟು ಕಂಪ್ಯೂಟರ್ಸ್ ಗಳ ಕ್ಲಾಸಿಫಿಕೇಶನ್ ಬಗ್ಗೆ ಒಂದಷ್ಟು ಬೇಸಿಕ್ ಆದಂತಹ ಮಾಹಿತಿಗಳು.